ಭಾರತೀಯ ಸ್ಕೌಟ್ಸ್ ಮತ್ತು ಗೈಡ್ ಸಂಸ್ಥೆ ವತಿಯಿಂದ ಕೋಲಾರದಲ್ಲಿ ಪರಿಸರ ಸ್ನೇಹಿ ಗಣೇಶ ಮೂರ್ತಿ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಶಿಬಿರದಲ್ಲಿ ಹಲವು ಶಾಲೆ ಮತ್ತು ಕಾಲೇಜಿನ ನೂರಾರು ವಿದ್ಯಾರ್ಥಿಗಳು ನೈಸರ್ಗಿಕ ವಸ್ತುಗಳಿಂದ ಗಣೇಶ ಮೂರ್ತಿ ರಚನೆಯಲ್ಲಿ ಭಾಗಿಯಾಗಿದ್ದರು. ಈ ಕುರಿತು ಒಂದು ವರದಿ. ನಾಡಿನೆಲ್ಲೆಡೆ ಗೌರಿ ಗಣೇಶ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಮನೆ ಮನೆಗಳಲ್ಲಿ ಹಾಗೂ ಸಾರ್ವಜನಿಕವಾಗಿ ಗಣೇಶನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಪೂಜಿಸುವುದು ವಾಡಿಕೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಪರಿಸರಕ್ಕೆ ಮಾರಕವಾದ ಪಿಒಪಿಯಿಂದ ತಯಾರಿಸಿದ ಗಣೇಶನ ವಿಗ್ರಹಗಳ ಬಳಕೆ ಹೆಚ್ಚಾಗಿದೆ. ಈ ನಿಟ್ಟಿನಲ್ಲಿ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನು ತಯಾರಿಸಿ ಪೂಜಿಸಿ ಎಂದು ಜಾಗೃತಿ ಮೂಡಿಸಲು ಕೋಲಾರದ ಶಾಲಾ ಮತ್ತು ಕಾಲೇಜು ವಿದ್ಯಾರ್ಥಿಗಳು ನೈಸರ್ಗಿಕ ವಸ್ತುಗಳನ್ನು ಬಳಸಿ ಮೂರ್ತಿ ತಯಾರಿಸುವ ಕಾರ್ಯಕ್ರಮ ಮಾಡುತ್ತಿದ್ದಾರೆ. ಭಾರತೀಯ ಸ್ಕೌಟ್ಸ್ ಮತ್ತು ಗೈಡ್ ಸಂಸ್ಥೆ, ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಹಾಗೂ ಶಾಲಾ ಶಿಕ್ಷಣ ಸಹಯೋಗದೊಂದಿಗೆ ಮಕ್ಕಳಿಗೆ ನೀರಿನಲ್ಲಿ ಕರಗದ ಪಿಒಪಿ ಮತ್ತು ರಾಸಾಯನಿಕ ಬಣ್ಣಗಳನ್ನು ಬಳಸಿ ತಯಾರಿಸಲಾದ ಗಣೇಶ ಮೂರ್ತಿಗಳ ಬದಲು ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಹಾಗೂ ಅರಿಶಿಣ ಬಳಸಿ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನು ಮಾಡುವ ತರಬೇತಿ ನೀಡಲಾಗುತ್ತಿದೆ. ಈ ಮೂಲಕ ಪರಿಸರ ಉಳಿಸುವ ಸಂದೇಶ ಸಾರಲಾಗುತ್ತಿದೆ. ಅಕ್ಕಿ, ಗೋಧಿ ಹಿಟ್ಟು, ಅರಿಶಿನ ಬಳಸಿ ತಯಾರಿಸಲಾದ ಗಣೇಶ ಮೂರ್ತಿಯನ್ನು ಪೂಜೆಯ ನಂತರ ವಿಸರ್ಜಿಸಿದ ಬಳಿಕ ಆ ನೀರನ್ನು ಮನೆಯ ಕೈತೋಟಕ್ಕೆ ಗೊಬ್ಬರವಾಗಿ ಬಳಕೆ ಮಾಡಲಾಗುತ್ತದೆ. ಈ ಕುರಿತು ದೂರದರ್ಶನದೊಂದಿಗೆ ಮಹಿಳಾ ಸಮಾಜ ಶಾಲೆಯ ವಿದ್ಯಾರ್ಥಿ ದೇವರಾಜ್, ಪರಿಸರ ಸ್ನೇಹಿ ಗಣಪತಿ ಮಾಡುವುದನ್ನು ಈ ಶಿಬಿರದಲ್ಲಿ ಕಲಿತಿದ್ದು, ಈ ಬಾರಿ ತಾವೇ ತಯಾರಿಸಿದ ಮೂರ್ತಿಯನ್ನು ಪೂಜಿಸುವುದಾಗಿ ತಿಳಿಸಿದರು.
ಅರಿಶಿನ ಗಣಪತಿಯನ್ನು ಹೇಗೆ ಮಾಡುವುದೆಂಬುದಾಗಿ ಹೇಳಿಕೊಟ್ಟಿದ್ದಾರೆ. ಅದಕ್ಕೆ ಅದು ಮಾಡುವ ವಿಧಾನ, ಅದಕ್ಕೆ ಬೇಕಾಗುವ ಸಾಮಗ್ರಿಗಳು ಅಕ್ಕಿ, ಗೋಧಿ ಮತ್ತು ಅರಿಶಿನ ಅಥವಾ ಮೈದಾ ಹಿಟ್ಟು. ಇದನ್ನು ಬಳಸಿಕೊಂಡು ನಾವು ಅರಿಶಿನ ಗಣೇಶವನ್ನು ಮಾಡಬಹುದು.
ರವಿ ಬಿಎಡ್ ಕಾಲೇಜಿನ ವಿದ್ಯಾರ್ಥಿನಿ ಸುಷ್ಮಾ, ಪಿಒಪಿ ಗಣೇಶ ಮೂರ್ತಿ ನೀರಿನಲ್ಲಿ ಕರಗುವುದಿಲ್ಲ, ನೀರಿನಲ್ಲಿ ಅದನ್ನು ವಿಸರ್ಜಿಸಿದಾಗ ಜಲಚರಗಳಿಗೆ ಹಾನಿಯುಂಟಾಗುತ್ತದೆ. ಇದನ್ನು ತಡೆಯುವ ಉದ್ದೇಶದಿಂದ ಪರಿಸರ ಸ್ನೇಹಿ ಗಣೇಶ ಮೂರ್ತಿ ತಯಾರಿಸಲಾಗಿದೆ ಎಂದು ತಿಳಿಸಿದರು.
ಮಾರ್ಕೆಟಿನಲ್ಲಿ ಅತಿ ಹೆಚ್ಚಾಗಿ ಪಿ ಒ ಪಿ ಗಣೇಶವನ್ನು ತಯಾರಿಸ್ತಿದ್ದಾರೆ. ಆ ಗಣೇಶವನ್ನು ನೀರಿನಲ್ಲಿ ವಿಸರ್ಜನೆ ವಿಸ ವಿಸರ್ಜಿಸಿದಾಗ ಆ ಪಿ ಒ ಪಿ ಕರಗದೆ ಹಾಗೆ ಉಳಿದುಕೊಂಡು ಆ ನೀರನ್ನು ಪ್ರಾಣಿ ಪಕ್ಷಿಗಳು ಅಥವಾ ಮನುಷ್ಯರು ಕೂಡ ಸೇವಿಸಿದಾಗ ಪ್ರಾಣ ಪ್ರಾಣಕ್ಕೆ ಹಾನಿ ಉಂಟಾಗುವ ಅತಿ ಹೆಚ್ಚು ಚಾನ್ಸಸ್ ಇದ್ದಾವೆ.
ಭಾರತೀಯ ಸ್ಕೌಟ್ಸ್ ಮತ್ತು ಗೈಡ್ ಸಂಸ್ಥೆಯ ತರಬೇತುದಾರ ಬಾಬು, ಸಂಸ್ಥೆಯ ವತಿಯಿಂದ ಪರಿಸರಕ್ಕೆ ಪೂರಕವಾದ ಕೆಲಸಗಳನ್ನು ಮಾಡಲಾಗುತ್ತಿದೆ. ಪ್ರತಿ ವಿದ್ಯಾರ್ಥಿಯು ಐದು ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನು ತಯಾರಿಸಿ ತಮ್ಮ ಅಕ್ಕಪಕ್ಕದವರಿಗೆ ನೀಡಲು ಪ್ರೇರೇಪಿಸುವ ಕಾರ್ಯ ಮಾಡಲಾಗುತ್ತಿದೆ. ವಿದ್ಯಾರ್ಥಿಗಳ ಮೂಲಕ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನು ಬಳಸುವಂತೆ ಜನರಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಪ್ರತಿ ಶಾಲೆಯಲ್ಲೂ ಪ್ರತಿ ಎರಡು ಅವಧಿ ಒಂದು ಅವಧಿಯಲ್ಲಿ ತರಬೇತಿ ಕೊಡ್ತಾ ಇದ್ವಿ. ಆ ತರಬೇತಿ ಪಡೆದುಕೊಂಡು ಇನ್ನೂ ಒಂದು ವಾರ ಟೈಮು ಸಮಯ ಇದೆ. ಆ ಸಮಯದಲ್ಲಿ ಮತ್ತಷ್ಟು ಅಭ್ಯಾಸ ಮಾಡ್ತಾರೆ ವಿದ್ಯಾರ್ಥಿಗಳು. ಮತ್ತಷ್ಟು ಅಭ್ಯಾಸ ಮಾಡಿ ಅದನ್ನು ಮತ್ತೆ ಅವರು ಒಬ್ಬೊಬ್ಬ ವಿದ್ಯಾರ್ಥಿ ಕನಿಷ್ಠ ಐದು ಜನರಿಗೆ, ಐದು ಮನೆಗಳಿಗೆ ಪರಿಸರ ಸ್ನೇಹಿ ಗಣಪತಿಯನ್ನು ಕೊಡೋದ್ರ ಮುಖಾಂತರ ಪಿ ಒ ಪಿ ಗಣೇಶವನ್ನು ಜನರು ಕೊಳ್ಳದ ಹಾಗೆ ಮಾರ್ಕೆಟ್ಗೆ ಹೋಗೋ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ಆ ಥರ ತುಂಬ ಚೆನ್ನಾಗಿ ಸೊಗಸಾಗಿ ವಿದ್ಯಾರ್ಥಿಗಳು ಭಾಗವಹಿಸಿ ಅಂದವಾಗಿ ಗಣೇಶವನ್ನು ಮಾಡ್ತಿದ್ದಾರೆ.
ಭಾರತೀಯ ಸ್ಕೌಟ್ಸ್ ಮತ್ತು ಗೈಡ್ ಸಂಸ್ಥೆಯ ಮಹಿಳಾ ಆಯುಕ್ತೆ ನವೀನಾ, ಗಣೇಶ ವಿಸರ್ಜನೆ ಸಮಯದಲ್ಲಿ ಬಳಸುವ ಧ್ವನಿವರ್ಧಕ ಮತ್ತು ಸಿಡಿಮದ್ದುಗಳಿಂದ ಶಬ್ದ ಮಾಲಿನ್ಯ ಉಂಟಾಗುತ್ತದೆ. ಈ ಬಾರಿ ಪರಿಸರಕ್ಕೆ ಒಳಿತಾಗುವಂತೆ ಹಬ್ಬ ಆಚರಿಸಬೇಕು ಎಂದು ಕರೆ ನೀಡಿದರು.
ವೀಕ್ ಮೈಂಡೆಡು ಅಥವಾ ಹಾರ್ಟ್ ಏನಾದರೂ ಇದ್ದರೆ ಅದು ಆ ಸೌಂಡ್ಗೆನೆ ಡಗ್ ಡಗ್ ಅನ್ನತ್ತೆ. ಹತ್ರ ಇರುತ್ತೆ ಸೌಂಡ್ ಸಿಸ್ಟಮ್ಸ್ ಅವ್ರು ಯೂಸ್ ಮಾಡುವಂಥದ್ದು. ಆ ಸೌಂಡ್ ಸಿಸ್ಟಮ್ಸು ಇಡೀ ಒಂದು ಟೂ ಹಂಡ್ರೆಡ್ ಮೀಟರ್ಸ್ ಅಷ್ಟೇ ಡಿಸ್ಟರ್ಬ್ ಆಗುವಂಥ ಸೌಂಡನ್ನ ಪ್ರೊಡ್ಯೂಸ್ ಮಾಡುತ್ತೆ. ಈ ಒಂದು ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ ಆಗ್ಬೋದು, ಜಲ ಮಾಲಿನ್ಯ ಆಗಲಿ, ಎಲ್ಲರೂ ತಡೆಗಟ್ಟಕ್ಕೆ ಕೈ ಜೋಡಿಸಿ ಅಂತ.
ಜಿಲ್ಲಾ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪರಿಸರ ಅಧಿಕಾರಿ ರಾಜು, ಪಿಒಪಿ ನೀರಿನಲ್ಲಿ ಕರಗುವುದಿಲ್ಲ, ವಿಸರ್ಜನೆಯ ಬಳಿಕ ಪಿಒಪಿ ಗಣಪತಿ ವಿಗ್ರಹಗಳು ಕರಗದ ಕಾರಣ ಅವುಗಳನ್ನು ಕಸದ ರೀತಿಯಲ್ಲಿ ವಿಲೇವಾರಿ ಮಾಡಲಾಗುತ್ತದೆ, ಇದರಿಂದ ಪರಿಸರ ಮಾಲಿನ್ಯ ಉಂಟಾಗುತ್ತದೆ ಎಂದು ತಿಳಿಸಿದರು.
ಬಣ್ಣಗಳಿಂದ ತಯಾರಿಸಿದ ಗಣಪತಿಗಳನ್ನು ಬಳಸಿ ಅದನ್ನು ನೀರಿನಲ್ಲಿ ವಿಸರ್ಜನೆ ಮಾಡಿದರೆ ಆ ನೀರಿನಲ್ಲಿ ಜಲಮಾಲಿನ್ಯ ಉಂಟಾಗಿ ಅದರಲ್ಲಿರುವಂಥ ಹೆವಿ ಮೆಟಲ್ಸ್ ಮತ್ತು ಇತರ ಮಾಲಿನ್ಯಕಾರಕಗಳು ನೀರನ್ನು ಯಾವುದೇ ಒಂದು ಬಳಕೆಗೆ ಆಗದಂತೆ ಮಾಲಿನ್ಯ ಉಂಟು ಮಾಡುವ ಸಾಧ್ಯತೆಗಳನ್ನು ನಾವು ಈಗ ಹಲವಾರು ವರ್ಷಗಳಿಂದ ಮಾಲಿನ್ಯ ನಿಯಂತ್ರಣ ಮಂಡಳಿಯ ನೀರಿನ ಮಾದರಿಗಳ ವಿಶ್ಲೇಷಣೆಗಳಲ್ಲಿ ಕಂಡುಬಂದಿದೆ.
ಒಟ್ಟಾರೆ ವರ್ಷದಿಂದ ವರ್ಷಕ್ಕೆ ಪಿಒಪಿ ಗಣಪತಿಗಳ ಬಳಕೆ ಕಡಿಮೆ ಮಾಡಿ ಪರಿಸರ ಸ್ನೇಹಿ ಗಣಪತಿ ಮೂರ್ತಿಗಳ ಬಳಕೆಯನ್ನು ಹೆಚ್ಚು ಮಾಡಿ ಪರಿಸರ ಉಳಿಸುವ ಕೆಲಸ ಮಾಡಬೇಕಾಗಿದೆ.